ಬೆಂಗಳೂರು ಕಟ್ಟಿದ ಕೆಂಪೇಗೌಡ ಹಾಗೂ ರಾಷ್ಟ್ರಗೀತೆ ಬರೆದ ಕುವೆಂಪು, ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರುವ ಒಕ್ಕಲಿಗ ಜನಾಂಗವನ್ನು ನಿಂದಿಸಿರುವ ಕಾಂಗ್ರೆಸ್ ಮುಖಂಡ ವಿಜಿ ಸೀತಾರಾಂನನ್ನು ಗಡಿಪಾರು ಮಾಡುವಂತೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಆಗ್ರಹಿಸಿದರು. ಜಿವಿ ಸೀತಾರಾಂ ದೂರವಾಣಿಯಲ್ಲಿ ಮಾತನಾಡುವ ವೇಳೆ ಒಕ್ಕಲಿಗ ಜನಾಂಗವನ್ನು ಅವಮಾನಿಸಿದ್ದಾರೆ ಎಂದು ಆರೋಪಿಸಿ ತಾಲೂಕು ಒಕ್ಕಲಿಗರ ಸಂಘ ಕರೆ ನೀಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜಮೀನನ್ನು ಹೊಡೆಯುವ ಉದ್ದೇಶದಿಂದ ಒಕ್ಕಲಿಗ ಜನಾಂಗವನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಅಕ್ಷಮ್ಯ ಎಂದು ಕಿಡಿಕಾರಿದರು. ತಾಲೂಕು ಒಕ್ಕಲಿಗರ ಸಂಘ ಕರೆ ನೀಡಿದ್ದ ಪ್ರತಿಭಟನೆಗೆ HD KOTE ಹಾಗೂ ಸರಗೂರು ತಾಲೂಕಿನ ಗ್ರಾಮಗಳ ಸಮುದಾಯದ ಜನರು ಭಾಗವಹಿಸಿದ್ದರು. ಪಟ್ಟಣದ ಗದ್ದಿಗೆ ವೃತ್ತದಿಂದ ಆರಂಭಗೊಂಡ ಮೆರವಣಿಗೆಯ ಉದ್ದಕ್ಕೂ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದರು. ಜಿವಿ ಸೀತಾರಾಂ ಅಣಕು ಶವಯಾತ್ರೆ ನಡೆಸಿದ ಪ್ರತಿಭಟನಾಕಾರರು ಮೆರವಣಿಗೆ ಮೇಟಿಕುಪ್ಪೆ ವೃತ್ತದ ಬಳಿ ಬರುತ್ತಿದ್ದಂತೆಯೇ ಜಮಾವಣೆಗೊಂಡು ಜಿವಿ ಸೀತಾರಾಂ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಹುಣಸೂರು ಹಾಗೂ ಬೇಗೂರು ಮುಖ್ಯ ರಸ್ತೆಯಲ್ಲಿ ಕೆಲಕಾಲ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಡಿವೈಎಸ್ಪಿ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ನಂತರ ತಾಲೂಕು ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಸಹ ಮನವಿಯನ್ನು ನಾನು ಪೂರ ಪರಿಶೀಲನೆ ಮಾಡಿ ಕಾನೂನಾತ್ಮಕವಾಗಿ ನಾವು ಏನು ಅದನ್ನು ಕ್ರಮ ತಗೋಬಹುದು ಅದನ್ನು ನಾನು ಕ್ರಮ ತಗೊಳ್ಳೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಶಿಫಾರಸು ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಸಹ ನಾವು ಶಾಂತಿಯುತವಾಗಿರಬೇಕು. ಶಾಂತಿ ಕಾಪಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಖಂಡಿತವಾಗ್ಲೂ ಸಹ ತಾವು ಏನು ಈ ಮನವಿನಲ್ಲಿ ಹೇಳಿದ್ದೀರಾ ಪಾಯಿಂಟ್ಸ್ಗಳನ್ನ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಖಂಡಿತವಾಗ್ಲೂ ಸಹ ಕಾನೂನಾತ್ಮಕ ನಾನು ಕ್ರಮವನ್ನು ತೆಗೆದುಕೊಂಡು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸಮುದಾಯದ ಬಗ್ಗೆ ಅವನು ಮಾತಾಡಿರುವಂತಹ ಅವಹೇಳನಕಾರಿ ಶಬ್ದಗಳು, ಅವಾಚ್ಯ ಶಬ್ದಗಳು ಇಡೀ HD KOTE ತಾಲೂಕಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಆಕ್ರೋಶವನ್ನು ಸೃಷ್ಟಿಸಿದೆ. ಹಾಗಾಗಿ ಕೂಡಲೇ ಕೂಡಲೇ ಸೀತಾರಾಮನ ವಿರುದ್ಧ ಕ್ರಮ ಆಗಬೇಕು. ಅವನನ್ನ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ಇಡೀ ಒಂದು ಒಕ್ಕಲಿಗ ಸಮುದಾಯದ ಬಗ್ಗೆ ಅವನ ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಹಿನ್ನೆಲೆಯಲ್ಲಿ ಅವನನ್ನು ಗಡೀಪಾರು ಮಾಡಬೇಕು ಅಂತ.
ಯಾವ್ದೋ ಯಾರೋ ಇಬ್ರು ಜಗಳ ಮಾಡ್ಕೊಂಡಿದ್ರೆ ನಾವು ಸುಮ್ಮನಾಗ್ಬೋದಿತ್ತು. ಇದು ಇಬ್ಬರು ವ್ಯಕ್ತಿಗಳ ನಡುವೆ ಜಗಳ ಅಲ್ಲ, ಇಡೀ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ನಾನು ಈ ಸೀತಾರಾಮ್ ಇದನ್ನಲ್ಲ, ಇಡೀ ನನಗೆ HD KOTE ತಾಲೂಕಿನ ಬಗ್ಗೆ ನಾನು ಈಗ ಒಂದ್ 2 ತಿಂಗಳಿಂದ ಬಂದು ಎಲ್ಲಾ ಕಡೆ ಬಂದೋಗಿದ್ದೆ. ಇಲ್ಲಿ ನಿಮ್ಮೆಲ್ಲ ಹತ್ರ ಕಬಿನಿ, ನುಗು ಇದೆ, ತಾರಕ ಇದೆ, ಹೆಬ್ಬಾಳ ಇದೆ, 4 ಡ್ಯಾಮ್ ಇರುವಂತ ಇಡೀ ದೇಶದಲ್ಲಿ ಯಾವ ತಾಲೂಕು ಇಲ್ಲ, HD KOTE ತಾಲೂಕಿದೆ. ಈ 4 ತಾಲೂಕಲ್ಲಿರುವಂತಹ ಕಬಿನಿ ಇರ್ಬೋದು, ನುಗು ಇರ್ಬೋದು, ತಾರಕ ಇರ್ಬೋದು, ಹೆಬ್ಬಾಳ ಇರ್ಬೋದು. ಆದ್ರೆ ಏನು ಕಟ್ಟೆಗಳನ್ನ ಕಟ್ಟಬೇಕಾದ್ರೆ, ಆ ಅಣೆಕಟ್ಟೆಗಳನ್ನ ಕಟ್ಟಬೇಕಾದ್ರೆ ಭೂ ಸ್ವಾಧೀನವನ್ನು ಮಾಡಿದ್ರು. ಆ ಭೂ ಸ್ವಾಧೀನವನ್ನ ಮಾಡಿದಂತ ಸಂದರ್ಭದಲ್ಲಿ ಹೈ ಫ್ಲಡ್ ಲೆವೆಲ್ ಅಂತ, HFL ಅಂತ ಅದನ್ನು ಕೂಡ ಇದ್ ಮಾಡಿದ್ರು. ಜಾಸ್ತಿ ಅದು ಉಕ್ಕಿದ್ರೆ ಎಲ್ಲಿವರೆಗೂ ಬರ್ಬೋದು ಅಂತ ಅದನ್ನು ಕೂಡ ಮಾರ್ಕ್ ಮಾಡಿ ಕಾವೇರಿ ನೀರಾವರಿ ನಿಗಮದವರು ಅದು ಮಾರ್ಕ್ ಮಾಡಿ ಆ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡ್ರು. ಇವತ್ತು ಇದೇ ಕಬಿನಿ ಡ್ಯಾಮ್ ಅನ್ನು ಕಟ್ಟಬೇಕಾದ್ರೂ ಕೂಡ ಕೆಂಚೇಗೌಡರು ಅವ್ರ ಜಮೀನಿಗೂ ಕೂಡ 1961ರಲ್ಲಿ 3.5 ರೂಪಾಯಿ ಅವರಿಗೂ ಕೂಡ ಪರಿಹಾರನ ಕೊಟ್ರೆ, ಕೆಂಚೇಗೌಡರು ನನಗೆ ಪರಿಹಾರ ಬೇಡ, ಇಡೀ ಊರಿಗೆ ಒಳ್ಳೇದಾಗಬೇಕು, ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಆ ಪರಿಹಾರನ ವಾಪಸ್ ಕೊಟ್ಟು ದಾನ ಪತ್ರವನ್ನು ಕಾವೇರಿ ನೀರಾವರಿ ನಿಗಮಕ್ಕೆ ಬರ್ಕೊಟ್ರು. ಆದ್ರೆ ಇವತ್ತು HD ಕೋಟೆನಲ್ಲಿ ನಿಮ್ಮಲ್ಲಿ ಹೋಗಿ ದಿಶಾಂಕ್ ಮ್ಯಾಪ್ ಅಲ್ಲಿ ಹೋಗಿ ನಿಮ್ದು ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಆ ಭೂಮಿ ಯಾರ್ದು ಅಂತ ಬರುತ್ತೆ ಅಂತಂದ್ರೆ ಕಾವೇರಿ ನೀರಾವರಿ ನಿಗಮಕ್ಕೆ ಸೇರಿದ್ದು ಅಂತ. ಈ ಸೀತಾರಾಮ ಇವನ ಹತ್ರ ಇರೋದು 1 ಎಕರೆ 9 ಗುಂಟೆ ಒಂದು, 1 ಎಕರೆ 14 ಗುಂಟೆ ಮಾತ್ರ ಇವನ ಹತ್ರ RTC ಇರೋದು. ತಹಸೀಲ್ದಾರ್ ಎಲ್ಲಿದ್ರೆ ನೀವು ಕೇಳಿಸ್ಕೋಬೇಕು, ಇದು ಕಾನೂನು ಕ್ರಮ ಆಗಬೇಕು. ಈ ಸೀತಾರಾಮನಿಂದಾಗಿ ಈ HD ಕೋಟೆ ತಾಲೂಕಲ್ಲಿ ಏನು ಸರ್ಕಾರಿ ಭೂಮಿ ಸಹ ಏನು ಹಿಂದೆ ಕಾವೇರಿ ನೀರಾವರಿ ನಿಗಮದವರು ಸ್ವಾಧೀನ ಮಾಡಿದ್ದಕ್ಕೆ ಹೊಸದಾಗಿ RTC ಕೂರಿಸ್ತಾ ಇರುವಂತಹ ದೊಡ್ಡ ದಂಧೆ ನಡೀತಾ ಇದೆ. ಆ ದಂಧೆನೂ ಕೂಡ ನಿಲ್ಲಬೇಕು. 8.5 ಎಕರೆ ಜಮೀನನ್ನ ಕೊಟ್ಟಿರೋದು ಕೆಂಚೇಗೌಡರು. ಸೀತಾರಾಮ್ ಏನು ಡಾಕ್ಟರ್ ಮಹಾದೇವಪ್ಪನವರು ಆ ನಮ್ಮ ಕಾವೇರಿಗೆ ಕನ್ನಂಬಾಡಿ ಕಟ್ಟೆ ಕಟ್ಟಿ ಈ ಮಹಾದೇವಪ್ಪನವರು ಸಿದ್ದರಾಮಯ್ಯನವರಂತವರಿಗೆ ಶಿಕ್ಷಣ ಕೊಡುವಂತ ಮೈಸೂರು ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಅನ್ನ ಕೊಟ್ಟಂತವರು, ವಿದ್ಯೆ ಕೊಟ್ಟಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯನ್ನೇ ಟಿಪ್ಪು ಸುಲ್ತಾನ್ ಅಡಿಗಲಿಟ್ಟ ಅಂತ ಹೇಳುವಂತಹ ಕೃತಜ್ಞತೆ ವ್ಯಕ್ತಿಗಳು. ನೀವು ಸೀತಾರಾಮನ್ ಲೆಟರ್ ಕೊಟ್ಟು ಕೆಂಚೇಗೌಡರ ಜಮೀನನ್ನ ಇವ್ರಿಗೆ ಬರ್ಕೊಡಿ ಅಂತ ಹೇಳ್ತಿದ್ದೀರಾ ಡಾಕ್ಟರ್ ಮಹಾದೇವಪ್ಪನವರೇ? ಏನ್ ಸೀತಾರಾಮ್ ಕೆಂಚೇಗೌಡರಿಗೆ ಹುಟ್ಟಿದಾನ? ಇನ್ಹೆರಿಟೆನ್ಸ್ ಆಕ್ಟ್ ಅಂತ ಇದೆ, ಇನ್ಹೆರಿಟೆನ್ಸ್ ಆಕ್ಟ್ ಅಂತ ಇದೆ. ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಬರುತ್ತೆ? ನಿಮ್ಮಜ್ಜನ ಆಸ್ತಿ ಮೊಮ್ಮಕ್ಕಳಿಗೆ ಬರುತ್ತೆ. ರೈಟ್ಫುಲ್ ಆಗಿ ಮಗನು ಬರುತ್ತೆ, ಮೊಮ್ಮಗನ್ ಬರುತ್ತೆ. ಕೆಂಚೇಗೌಡರ ಕುಟುಂಬಕ್ಕೆ ಸೇರಿದವನ ಇವನು ಸೀತಾರಾಮು? ಕೆಂಚೇಗೌಡರ ಮಗನ ಮೊಮ್ಮಗನ ಇವನು? ಹೆಂಗಾಗಿ ಕೊಟ್ರಿ ನೀವು ಮಾದೇವಪ್ಪನವ್ರೆ? ಲೆಟರ್ ಹೆಂಗ್ ಕೊಡ್ತಾರೆ? ತಹಸೀಲ್ದಾರ್ ಅವರೇ, ಅಲ್ಲಿ ಹೋಗಿ ಆ ಸ್ಪಾಟಿಗೆ ಹೋಗಿ ನಿಂತ್ಕೊಂಡ್ರೆ, ದಿಶಾಂಕ ಆಪ್ ಅಲ್ಲಿ ಓಪನ್ ಮಾಡಿದ್ರೆ ಕಾವೇರಿ ನೀರಾವರಿ ನಿಗಮದೊಂದು ಗೊತ್ತಾಗುತ್ತೆ. ಇಡೀ HD ಕೋಟೆ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಸ್ವಾಧೀನ ಮಾಡಿಕೊಂಡು ಪರಿಹಾರ ಕೊಟ್ಟಿರೋ ಭೂಮಿನೂ ಕೂಡ ಇವತ್ತು ಹೊಸದಾಗಿ RTC ಕೂರಿಸಿ ದೊಡ್ಡ ದಂಧೆ ನಡೀತಾ ಇದೆ HD ಕೋಟೆ ತಾಲೂಕಿನಲ್ಲಿ. ಈ 4 ಡ್ಯಾಮ್ ನಲ್ಲಿ ಮುಳುಗಡೆ ಆಗಿರುವಂತಹ ಭೂಮಿಗೂ ಕೂಡ ಹೊಸ RTC ಕೂರಿಸುವಂತ ದಂಧೆ ನಡೀತಾ ಇದೆ. ಆ ದಂಧೆಯ ಲಾಭ ಪಡೆಯಕ್ ಬಂದಿರೋನು ಈ ಸೀತಾರಾಮು, ಅವನಿಗೆ ಆಶೀರ್ವಾದ ಮಾಡಿರೋದು ಡಾಕ್ಟರ್ ಮಹದೇವಪ್ಪ. ಇದನ್ನ HD ಕೋಟೆ ತಾಲೂಕಿನ ಎಲ್ಲ ರೈತರು ಯಾರ್ಯಾರ ಹಿಂದೆ ಈ 4 ಡ್ಯಾಮ್ಗಳನ್ನ ಕಟ್ಟಬೇಕಾದ್ರೆ ಭೂಮಿ ಕೊಟ್ಟಿದ್ರೆ ನೀವು ಎಚ್ಚೆತ್ಕೊಳ್ಬೇಕು. ಇವಾಗ ಇದು ಬರೀ ಕೆಂಚೇಗೌಡರ ಜಮೀನು, ಅದನ್ನು ಕಬಳಿಸ ಬರುವಂತ ಸೀತಾರಾಮನ್ ಒಬ್ಬರು ವಿಚಾರ ಅಲ್ಲ ಇದು. ಇಡೀ HD ಕೋಟೆ ಇದ್ರೊಳಗಡೆ ರಾಜಕಾರಣಿಗಳು ಮತ್ತು ಅವ್ರ ಚೇಲಗಳು, ಅವರ ಆಶೀರ್ವಾದ ಇಟ್ಕೊಂಡಿರೋರು ಮಾತ್ರ ಎಲ್ಲಾ ಕಡೆ ಭೂಮಿ ಕಬ್ಜಾ ಮಾಡ್ತಾ ಇದ್ದಾರೆ. ಅದನ್ನ ತಡೆಯುವಂತ ಕೆಲಸವನ್ನು ಕೂಡ ನಮ್ಮ HD ಕೋಟೆ ತಾಲೂಕಿನ ರೈತ ಬಂಧುಗಳು ಮಾಡಬೇಕು.